ಮುಕ್ತ ಹಂಗೆ ಮಾತಾಡ್ಸಮ್ಮ, ಮುಕ್ತ ಚಿನ್ನು ಮಾತಾಡ್ಸ, ಹಂಗೆ ಮಾತಾಡ್ಸ, ಅಪ್ಪ ಇನ್ನ ಮಾತಾಡ್ಸು, ಮಾತಾಡ್ಸಮ್ಮ ಚಿನ್ನುವ, ಮಾತಾಡ್ಸಮ್ಮ ಮುಕ್ತ ಚಿನ್ನುವ, ಮಾತಾಡ್ಸು, ಹಂಗೆ ಮಾತಾಡ್ಸಾರು, ನಿದ್ದೆ ಮಾಡ್ಬಿಡ್ಲಿ ಅವನು. ಹಾ
ಮಾತಾಡ್ಸ್ರಮ್ಮ ಜನಪುಟ, ಪಾಪನ್ ಮಾತಾಡ್ಸ್ರಿ ಮಾತಾಡ್ಸ್ರಿ, ಹಂಗೆ ನಿದ್ದೆ ಮಾಡಲಿ ಅವನು.
ಸಿಂಚು ಎತ್ಕೊಂಡೋಗು, ಎತ್ಕೊಂಡೋಗಿ ಮೆಲ್ಲಿಗೆ ಎತ್ಕೊಂಡೋಗಿ ಹಂಗೆ ಮಲ್ಸೋಗು, ಅಲ್ಲೇ ಮಲ್ಕೋ ಸ್ವಲ್ಪ ಹೊತ್ತು. ಹ್ಞೂ ಸರಿನಮ್ಮ. ಸಿಂಚು ಹಂಗೆ ಮೆಲ್ಲಿಗೆ ಎತ್ಕೊಂಡೋಗಿ ಮಲ್ಸೋಗಮ್ಮ, ಆ ಕಡೆ ಈ ಕಡೆ ದಿಂಬುಗಳು ಎರಡು ಕಡೆನೂ ಅಡ್ಡ ಇಕ್ಕು, ಅವ್ನು ಚೆನ್ನಾಗಿ ನಿದ್ದೆ ಹೋಗೋವರೆಗೂ ಅವ್ನ ಪಕ್ಕದಾಗೆ ಮಲ್ಕೊಂಡಿರು. ಹ್ಞೂ ಸರಿನಮ್ಮ ಆಯಿತು.
ಏನು ಈ ಬಬ್ಬು ಮಾಮಕ್ಕ ಬರಕ ಟೈಮ್ ಆಗಿಲ್ಲ ಇನ್ನ, ಎಷ್ಟೊತ್ತಾಯ್ತು? ಅಯ್ಯೋ ರಾಮ.
ಅಖಿಲಮ್ಮ ಹಾಲು ಚೆನ್ನಾಗಿ ಆರಿಸ್ಬಿಟ್ಟು ಇಕ್ಕಿಲ್ಲ ಫ್ಲಾಸ್ಕ್ ಹಾಕಿ. ಹ್ಞೂ ಹೋಗಮ್ಮ, ಸಕ್ಕರೆ ಜಾಸ್ತಿ ಹಾಕ್ಬೇಡಮ್ಮ, ಒಂದೇ ಒಂದು ಚಿಟ್ಕ ಹಾಕು ಸಾಕು. ಹ್ಞೂ ಸರಿ ಅಖಿಲಮ್ಮ.
ಪಾಪ ಬಬ್ಬು ಮಾಮಕ್ಕ ಫೋನ್ ಮಾಡು ಪಾಪ, ಇತ್ತದಾಗಿ ಬಂದಿಲ್ಲ ನೋಡು ಬಬ್ಬು ಮಾಮ.
ಬರ್ತಾನಮ್ಮ, ಬರ್ತಾನೆ ಸುಮ್ಮನೆ, ಎಲ್ಲೂ ಹೋಗಲ್ಲ, ಬರ್ತಾ ಇರ್ತಾನೆ ಇನ್ನ ಇವಾಗ.
ಬೇಗ ಬಂದ್ಬಿಡ್ತಾನಲ್ಲ ಪಾಪ.
ಹ್ಞೂ ಬಂದ್ಬಿಡ್ತಾನೆ.
ನಾನು ಆಚೆ ಹೋಗಿ ನಿಂತ್ಕೊಂಡಿರ್ತೀನಿ ಪಾಪ.
ಬೇಡಮ್ಮ, ಬೇಡ ಬೇಡ, ಆಚೆ ಹೋಗೋದು ಬೇಡ ಜನ, ಆಚೆ ಹೋಗೋದು ಬೇಡ.
ಚಿತ್ತಪ್ಪ, ನಾನು ಅಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ.
ಹ್ಞೂ ಬೇಡ ಬೇಡ, ಇಲ್ಲೇ ನಿಂತ್ಕೋ, ಬಾಗ್ಲೆಲ್ಲ ನಿಂತ್ಕೋ, ಬರ್ತಾನೆ ಬಬ್ಲು ಮಾಮ, ಎಲ್ಲೂ ಹೋಗಲ್ಲ. ಹೇಳ್ದೆವಮ್ಮ. ಅಖಿಲಮ್ಮ ಮಗು ಹೆಂಗವನ ಅಖಿಲಮ್ಮ? ಅಯ್ಯೋ ಬಾಟ್ಲ ಕುಡ್ಸಿದ್ರೆ ಏನೋ ಹೋಗ್ದಂಗಿಲ್ಲ, ವಾಂತಿಗೆ ಮಾಡ್ಕೊಂತವನೆ. ಸವಿತಾ ನಂಗೆ ಬಿರಿನ ಕಳಿಸ್ಬಿಡ್ತೇವಮ್ಮ, ಏನು ಮಾಡ್ತೀಯ, ಆಗಿದ್ದಾಯ್ತು. ಇಲ್ಲಮ್ಮ ನಾನು ಆವಾಗೇನೆ ಕಳಿಸಿದ್ದೀನಿ, ಇಲ್ಲಿಗೆ ಬಂದಿಲ್ಲ ದೇವಮ್ಮ ಸವಿತಾ. ಹೌದಾ, ಇದೇನಕ್ಕಿಲ್ಲಮ್ಮ ಹಿಂಗೆ ಹೇಳ್ತಾ ಇದೆಯಾ? ನಾನು ಬೈದೆ ಅಲ್ಲಿಗೆ ಬರ್ತಾಳೆ ಅಂತ ಬೈದ್ನಿ. ಇಲ್ಲ ದೇವಮ್ಮ ಬಂದಿಲ್ಲ ದೇವಮ್ಮ, ಎತ್ತದ್ಲೋ ಏನೋ. ಹೋದ್ರೆ ಎಲ್ಲನ ಹೋಗ್ಕೊಂಡೆ ಬಿಡು ಅಖಿಲಮ್ಮ, ಅದ್ರ ಬಗ್ಗೆ ಯೋಚನೆ ಮಾಡಬೇಡ್ರಿ ನೀವು, ಮಗು ಕಡೆ ಗಮನ ಕೊಟ್ರೆ ಎತ್ತನ ಹೋಗ್ಕೊಂಡೆ ದುರಂಕಾರ ಅವಳ್ಕ. ಅಲ್ಲ ದೇವಮ್ಮ ಇವಾಗ ಸವಿತಾ ಎತ್ತೋದ್ಲು ಅಂದಂಗೆ. ಅದು ಎತ್ತೋದ್ಲ, ನನ್ನ ಮನೆಗೆ ಬರಬೇಡ ಅಂತಂದೆ, ಅದು ಎತ್ತೋದ್ಲು, ಎಲ್ಲನ ಹೋಗ್ಕೊಂಡೆ ಬಿಡು. ಅಖಿಲಮ್ಮ ಹೋದ್ರೆ ಹೋತಾಳೆ, ನಾನು ಶೋಭಿತನ ಕಳಿಸ್ತೀನಿ, ಶೋಭಿತ ಮಗು ಕಾಲು ಕುಡಿಸ್ತಾಳೆ. ಬೇಡ ದೇವಮ್ಮ, ಸಂಗೀತ ಬರ್ತಾವಳೆ. ಸಂಗೀತ ಮುಂದೆ ಬರ್ತಾವಳ? ಹ್ಞೂ ದೇವಮ್ಮ ಬರ್ತಾವಳೆ. ಸರಿ ಅಖಿಲಮ್ಮ, ನಾನು ಬರ್ತೀನಿ ರೀ. ಮಗು ಅದೆಷ್ಟು ಗೋಳಾಡ್ತಾವನೋ ಅದೇನೋ. ಹ್ಞೂ ನಮ್ಮ ಏನು ಮಾಡಬೇಕು ಏನೋ, ನಂಗೆ ದಿಕ್ಕು ತೋರಿಸ್ತಾ ಇಲ್ಲ. ಹ್ಞೂ ಸರಿ ಅಖಿಲಮ್ಮ.
ಏನಂತೆ?
ಸವಿತಾ ಅಲ್ಲೂ ಇಲ್ಲ ಅಂತಾರೆ, ಎತ್ತೋದ್ಲೋ ಏನೋ, ಏನೋ ಹೆಚ್ಚು ಕಮ್ಮಿ ಮಾಡ್ಕೊಂಬಿಡ್ತಾಳೋ, ದಿಗ್ಲಾತೈತ್ ನಂಕ. ಏ ಹೋದ್ರೆ ಹೋಗ್ಲಿ ಬಿಡಮ್ಮ, ಹೋದ್ರೆ ಹೋಗ್ಲಿ, ಮಗು ಕಡೆ ಗಮನ ಕೊಡಮ್ಮ, ಎಲ್ಲ ನಮ್ಮ ಕಳ್ಳಿ ಏನು ಮಾಡೋಕ್ಕಾಗ್ತದೆ. ನೀವು ಹಂಗೆಲ್ಲ ಮಾತಾಡಿದ್ರೆ ಆತೈತಣ್ಣ.
ಅಯ್ಯೋ ಬಾಬು ಮಾಮ ಬರೇ ಇಲ್ಲ. ಓ, ಯಾವಾಗ ಬರ್ತಾನೋ ಏನೋ ಬಾಬು ಮಾಮ. ಅಯ್ಯೋ, ಒಳ್ಳೆ ತಟ ಮಾಡೋಗುತ್ತೆ ಬಾಬು ಮಾಮ. ಅಮ್ಮ, ಹಾಂ ಅಕ್ಕ, ಬಾಕ ಬಾಮ್ಮ ಸಂಗೀತ. ನೀನ್ ಬಂದು ಒಳ್ಳೆ ಕೆಲಸ ಮಾಡ್ದಮ್ಮ. ಮಗುಕ ಬಾಟ್ಲಲ್ಲಿ ದಕ್ಕಿಲ್ಲಮ್ಮ, ವಾಂತಿಗಳು ಮಾಡ್ಕೊಂತವನೆ. ಅವನ ಎದ್ಮೇಲೆ ಹಾಲು ರಸ್ ಕುಡ್ಸಮ್ಮ. ಸವಿತಾ, ಸವಿತಾ ಬಾಯ್ಲೆ. ಸವಿತಾ ಬಂದವಳೇನಮ್ಮ? ಹ್ಞೂನಮ್ಮ, ಬಂದ್ಲು, ಮನೆ ಹತ್ರಕ್ಕೆ ಬಂದ್ಲು, ನಾನು ಕರ್ಕೊಂಬಂದೆ. ಅಖಿಲಮ್ಮ, ನನ್ನ ತಪ್ಪಾಗೋಗುತ್ತಮ್ಮ, ನನ್ನನ್ನು ಕ್ಷಮಿಸ್ಬಿಡಮ್ಮ, ನನ್ನನ್ನು ಕ್ಷಮಿಸ್ಬಿಡಮ್ಮ, ನನ್ನ ತಪ್ಪಾಗೋಯ್ತಮ್ಮ, ಇನ್ನೊಂದ್ಸರಿ ಇಂಥ ಕೆಲಸ ಮಾಡಲ್ಲಮ್ಮ. ಅದಕ್ಕೆ ಅಳ್ಬೇಡ್ರಿ, ಸುಮ್ಮನೆ ರೀ, ಅಳ್ಬೇಡ್ರಿ. ಅಯ್ಯೋ, ನೀನು ತಪ್ಪಾಗುವಂಥ ಕೆಲಸ ಏನು ಮಾಡಿಲ್ಲಮ್ಮ. ಎದ್ದೇಳು, ಅದಕ್ಕೆ ನನ್ನ ಕಾಲಕ್ಕೆ ಬಿದ್ದಿದ್ಯಾ? ಎದ್ದೇಳಮ್ಮ, ಎದ್ದೇಳು. ನನಗೆ ಕ್ಷಮಿಸಿದ್ದೀನಿ ಅಂತ ಹೇಳೋರ್ಗೂ ನಾನು ಎದ್ದೇಳಲ್ಲಮ್ಮ, ನನ್ನ ತಪ್ಪಾಗೋಯ್ತಮ್ಮ. ಎದ್ದೇಳಮ್ಮ, ಎದ್ದೇಳು. ಫಸ್ಟ್ ಮಗು ನೋಡೋಗು, ಮಗು ನೋಡೋಗಮ್ಮ. ಎಬ್ಬರಿಸ್ಬಿಟ್ಟು ಒಂಚೂರು ಹಾಲು ಕುಡ್ಸೋಗಮ್ಮ. ಇಲ್ಲ ಆಗಿಲ್ಲಮ್ಮ, ನನ್ನ ತಪ್ಪಾಗೋಯ್ತು, ಕ್ಷಮಿಸಿದ್ದೀನಿ ಅಂತ ಹೇಳೋವರೆಗೂ ನಾನು ಎದ್ದೇಳಲ್ಲ. ಎದ್ದೇಳಮ್ಮ, ಎದ್ದೇಳು. ನೀನು ಕ್ಷಮಿಸಂತ ತಪ್ಪು ಏನು ಮಾಡಿಲ್ಲ, ಎದ್ದೇಳು. ಏನು ಮಾಡ್ತೀಯಾ? ತಾಯಿಂದ್ರ ಪ್ರೀತಿ ಅಂದ್ರೆ ಹಂಗೇನೆ, ಏನು ಮಾಡೋಕ್ಕಾಗಲ್ಲ. ಎದ್ದೇಳಮ್ಮ, ಎದ್ದೇಳು. ಅದೆಲ್ಲ ಕತೆ ಆಮೇಲೆ ಇರಲಿ. ಫಸ್ಟು ನೀನು ಹೋಗಿ ಮಗು ನೋಡೋಗಮ್ಮ, ಮಗು ನೋಡೋಗು. ಅವನ್ಕ ಹಾಲು ಆ ಬಾಟ್ಲಲ್ಲಿ ಹಾಕಿದ್ರೆ ವಾಂತಿಗಳು ಮಾಡ್ಕೊಂತವ್ನು. ಫಸ್ಟ್ ಎಬ್ಬರ್ಸೆ, ಮಗುಗೆ ಹಾಲು ಕುಡ್ಸೋಗಮ್ಮ, ಹೋಗು. ಸರಿ ಅಖಿಲಮ್ಮ, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ ನಾನು. ಇರ್ಲಿ ಹೋಗಮ್ಮ, ಇರ್ಲಿ, ಫಸ್ಟ್ ಹೋಗಿ ಮಗು ನೋಡೋಗು. ಏನಮ್ಮ, ಎಲ್ಲ ಅವ್ರ ಅಪ್ಪನ ಪೋಲ್ಕೆನೆ ಅವನೆಲ್ಲ ಇವ್ನು. ಹ್ಞೂನಮ್ಮ, ನನ್ನ ಕರ್ಮಕ್ಕ. ಅದ್ಯಾಕಮ್ಮ ಹಂಗಂತೀಯ? ಸುಮ್ಮನೆ ಹೋಗು, ಮಗುನ ಮಲ್ಸೋಗು, ಹೋಗು. ಏಯ್ ಹೋಗು, ಮಗುನ ಮಲ್ಸೋಗು. ಏನು ಮಾತಾಡಬೇಡ ಈ ಸದ್ಯಕ್ಕೆ, ನೀನು ಸುಮ್ಮನೆ ಇರಬೇಕು. ಅಯ್ಯೋ, ನಾನೇನು ಮಾತಾಡೋದು ಇಲ್ಲ, ಮಾತಾಡ್ಸೋದು ಇಲ್ಲಮ್ಮ, ನನಗೇನು ಅವಶ್ಯಕತೆ ಇಲ್ಲ. ಸಿಂಚು, ಮಗು ನಾನು ನೋಡ್ಕೊತೀನಿ, ಹೋಗಮ್ಮ. ಮುಟ್ಬೇಡ್ರಿ ಮಗುನ. ಯಾಕೆ ಸಿಂಚು? ಮುಟ್ಬೇಡ್ರಿ ಅಷ್ಟೇ ಮಗುನ. ಮುಟ್ಕೂಡ್ದು ಇನ್ನ ನೀವು ಮಗುನ. ನಿಮಗೂ ಮಗುಗೆ ಯಾವ ಸಂಬಂಧನೂ ಇಲ್ಲ, ನಮ್ಮನೆಗೂ ನಿಮಗೂ ಯಾವ ಸಂಬಂಧನೂ ಇಲ್ಲ. ಯಾರು ನಿಮ್ಮನ್ನು ಒಳಗೆ ಸೇರಿಸ್ಕೊಂಡಿದ್ದು? ಹಾಂ, ಯಾರು ಸೇರಿಸ್ಕೊಂಡಿದ್ದು ನಿಮ್ಮನ್ನು ಒಳಗಡೆ? ನಡೀರಿ ಆಚೆ. ನೋ, ನಿಮ್ಮನ್ನ ನನ್ನ ಎರಡನೇ ತಾಯಿ ಅಂತ ಅನ್ಕೊಂಡಿದ್ದೆ. ಎಷ್ಟೊಂದು ಪ್ರೀತಿಸ್ತಾ ಇದ್ನಿ ನಾನು ನಿಮ್ಮನ್ನ. ಹಾಂ, ಇಂಥ ಕೆಲಸನ ಮಾಡೋದು ನೀವು? ಇಂಥ ಕೆಲಸನ ಮಾಡೋದು? ಅತ್ತಿಗೆಮ್ಮ ಅತ್ತಿಗೆಮ್ಮ ಅಂತ, ಅಮ್ಮ ಅಮ್ಮ ಅಂತ ಕರಿತಾ ಇದ್ನಿ, ಅಷ್ಟು ಮಾತ್ರ ನಿಯತ್ತಿಲ್ಲ ನಿಮಗೆ. ಅಲ್ಲ, ನಮ್ಮಮ್ಮನ ಮೇಲೇನೋ ಜಗಳ ಮಾಡಿದ್ವಿ ಸರಿ, ಆ ಎಳೆ ಮಕ್ಳು ಏನು ಮಾಡಿದ್ರು ನಿಮಗೆ? ಮಕ್ಕಳನ್ನ ಬಿಟ್ಟೋಗಷ್ಟು ಕಿರಾತಕಿನ ನೀವು? ಇಷ್ಟೊಂದು ಕೆಟ್ಟೋರ ನೀವು? ನೀವು ಈ ಥರ ಆಗ್ತೀರಾ ಅಂತ ನಾನು ಊಹೆ ಸಹ ಮಾಡಿರ್ಲಿಲ್ಲ. ಇದೇನಾ ನಂಬಿಕೆ ದ್ರೋಹ ಮಾಡೋ ಕೆಲಸನ ನೀವು? ಹಾಂ, ಏನು ಮಾಡಿದ್ರಿ ನಾವು ನಿಮಗೆ? ಮಗುಗೆ ಹಾಲಿಲ್ಲ, ಬಾಯಿಗೆ ಬಿಡುವಿಲ್ದಂಗೆ ಅಳ್ತೈತೆ. ಅಲ್ಲ, ಬಾಟ್ಲಲ್ಲಿ ಕುಡಿಸಿದ್ರು ಅದಕ್ಕೆ ಒಗ್ತಾ ಇಲ್ಲ, ಅಷ್ಟು ಮಾತ್ರ ಪರಿಜ್ಞಾನ ಬೇಡ ನಿಮಗೆ? ಸಿಂಚು, ನಾನು ತಪ್ಪಾಯ್ತಮ್ಮ, ತಪ್ಪಾಯ್ತು ನಂದು. ಒಂದ್ಸರಿ ಕ್ಷಮಿಸ್ಬಿಟ್ಟಮ್ಮ, ಇನ್ನೊಂದ್ಸರಿ ಇಂಥ ತಪ್ಪು ಮಾಡಲ್ಲ. ಏನೋ ಜಾನು ಮಿಸ್ ಆದ್ಲಲ್ಲ, ಅದಕ್ಕೆ ಭಯ ಆಗ್ಬಿಟ್ಟು ಏನೋ ಮಾತಾಡ್ಬಿಟ್ಟೆ. ಬೇಕಾಗಿಲ್ಲ, ಬೇಕಾಗಿಲ್ಲ. ನೀವು ತಪ್ಪಾಯ್ತು ಅಂತ ಕೇಳೋದು ಬೇಡ, ನಾವು ಕ್ಷಮಿಸೋದು ಬೇಡ. ನಡೀರಿ ಆಚೆ, ಆಚೆ ಹೋಗ್ರಿ. ನಿಮ್ಮ ಇಷ್ಟ ಬಂದಂಗೆ ನೀವು ಬದುಕೋಗ್ರಿ. ಎಳೆ ಮಕ್ಕಳನ್ನ ಬಿಟ್ಟೋಗೋಷ್ಟು ಚೀಪ್ ಮೆಂಟಾಲಿಟಿನ ನಿಮ್ಮದು? ಹಾಂ, ಏನು ಅನ್ಕೊಂಡಿದ್ದೀರಾ ಒಂದು ಸಂಸಾರ ಅಂತಂದ್ರೆ? ಜೀವನ ಅಂದರೆ ಮಕ್ಕಳಾಟ ಅನ್ಕೊಂಡಿದ್ದೀರಾ? ಹಾಂ, ನಿಮ್ಗೆ ಇಷ್ಟ ಆದ ಹೋಗೋಕೆ, ಕಷ್ಟ ಆದ ಬರೋಕ್ಕೆ ಇದೇನು ಮನೆ ಅನ್ಕೊಂಡಿದ್ದೀರಾ ಅಥವಾ ಛತ್ರ ಅನ್ಕೊಂಡಿದ್ದೀರಾ? ಹಾಂ, ಬೇಡ ಮಕ್ಕಳು ಅಂತ ಬಿಟ್ಟೋಗಿದ್ರಲ್ಲ, ಇವಾಗ ಏನಕ್ಕೆ ಬಂದ್ರಿ? ಹೇ ಸಿಂಚು, ಏನೇ ಇದು ನಿಂದು ಮನೆಗೆ? ಅಮ್ಮ, ಯಾರು ಇವ್ರನ್ನ ಒಳಗಡೆ ಸೇರ್ಸಿದ್ದು? ಯಾರಮ್ಮ ಸೇರ್ಸಿದ್ದು? ನಾನೇ. ಯಾಕೆ ನನ್ನ ಸೊಸೆ ನನ್ನ ಮನೆಗಿದ್ದೀರಿ, ಇನ್ಯಾರ ಮನೆಗಿರ್ಬೇಕು? ಸಾಕು ಬಾಯಿ ಮುಚ್ಚಮ್ಮ. ಏನಕ್ಕಮ್ಮ ಮನೆಯೊಳಗೆ ಸೇರ್ಸಿದ್ದು? ಮಕ್ಕಳು ಬೇಡ ಅಂತ ಬಿಟ್ಟೋಗಿದ್ಲಲ್ಲ, ಮಕ್ಕಳು ಬೇಡ ಸಂಸಾರನೂ ಬೇಡ ಅಂತ ಯಾಕೆ ಸೇರ್ಸಿದ್ರಿ ನೀವು? ಏಯ್ ಹುಚ್ಚಿ, ಎಳೆ ಮಗು ತಾಯಿ ಬೇಡನೆ? ಹಾ, ತಾಯಿ ಬೇಡ, ಅದ್ಯಾಕೆ ಹಂಗೆ ಮಾತಾಡ್ತಾ ಇದೀಯಾ? ಅವ್ರಿಗಿರ್ಬೇಕಾಗಿತ್ತಮ್ಮ ಪರಿಜ್ಞಾನ, ನೀವ್ಯಾಕೆ ಅವ್ರ ಸಪೋರ್ಟಾಗಿ ಮಾತಾಡ್ತಾ ಇದ್ದೀರಾ? ಸಿಂಚು ಸುಮ್ಮನೆ ಆಗಿದ್ದಾಗೋಯ್ತು. ಸಂಸಾರ ಅಂದಮೇಲೆ ಒಂದು ಮಾತು ಬರ್ತೈತೆ, ಒಂದು ಮಾತು ಹೋತೈತೆ, ಅದನ್ನೆಲ್ಲ ತಲೆಗೆ ಹಾಕೊಂಡು ಕೂತ್ಕೊಳಕತ್ತೈತಾ? ಅಮ್ಮ, ಇವತ್ತು ಇವ್ರು ಹಿಂಗೆ ಮಾಡಿದ್ರು, ನಾಳೆ ಕವಿತಾ ಅತ್ತಿಗೆನೂ ಹಂಗೆ ಮಾಡ್ತಾರೆ. ಇದೇನು ಮನೆ ಅನ್ಕೊಂಡವ್ರ ಇಲ್ಲ ಛತ್ರ ಅನ್ಕೊಂಡವ್ರಾ? ಹಾ, ಯಾರು ಹೆಂಗೂ ಮಾಡಲ್ಲ, ಸುಮ್ಮನೆ ಇನ್ಮೇಲೆ ನಾನು ಕರೆಕ್ಟಾಗಿ ನೋಡ್ಕೊಂತೀನಿ. ಇಲ್ಲ ಅಮ್ಮ, ಆಗಲ್ಲ, ಆಗಲ್ಲ ಅಂದ್ರೆ ಆಗಲ್ಲ. ಯಾವತ್ತೂ ನನ್ನ ಮನೆಯಲ್ಲಿ ಇಂಥ ವಿಷಯ ನಡೆದೇ ಇಲ್ಲ. ಇವಾಗ ಇವ್ರು ತಪ್ಪು ಮಾಡೋರೆ, ನಾಳೆ ಬೆಳಗ್ಗೆ ಇನ್ನೊಬ್ರು ತಪ್ಪು ಮಾಡ್ತಾರೆ. ನಾನಂತೂ ಮನೆಗೆ ಸೇರ್ಸ್ಕೊಳಕ್ ಒಪ್ಕೊಳ್ಳಲ್ಲ. ಇವ್ರು ಹೋಗ್ಲಿ ಎಲ್ಲಿ ಬೇಕೋ ಅಲ್ಲಿಗೆ. ಸುಮ್ಮನೆ ರಮ್ಮ ಸಿಂಚು, ಹಂಗೆಲ್ಲ ಮಾತಾಡ್ಬಾರ್ದು. ಏನು ಮಾಡ್ತೀಯಾ, ಇನ್ನು ಚಿಕ್ಕ ವಯಸ್ಸು, ಏನು ಮಾಡೋಕ್ಕಾಗಲ್ಲ. ನಾಳೆ ಬೆಳಗ್ಗೆ ನಿಮ್ಮ ಮದುವೆ ಆದ್ರೂ ನೀನು ಇದೇ ಥರ ಮಾಡ್ತೀಯಾ? ನಿಮ್ಮ ಅತ್ತೆ ಹಿಂಗೆ ಅಂದ್ರೆ ನೀನು ಏನು ಮಾಡ್ತೀಯಾ? ಹಾಂ, ಕನ್ಸ್ಕೊಂತ ಇದ್ದೀನಮ್ಮ ನಾನು ಮದುವೆ ಆಗ್ತೀನಿ ಅಂತ? ಹಾಂ, ನನಗೆ ಬೇಕಾಗಿಲ್ಲಮ್ಮ ಮದುವೆ. ಇನ್ನೊಂದ್ಸರಿ ಯಾವತ್ತೂ ನನ್ನ ಮದುವೆ ವಿಷಯ ಮಾತಾಡಬೇಡ. ನಾನಂತೂ ಮದುವೆ ಆಗಲ್ಲ, ನನಗೆ ಬೇಕಾಗಿಲ್ಲ. ಸರಿ ನೀ ಹೋಗು ಹೋಗು. ಸವಿತಾ ಮಗುನ ಎತ್ಕೊಂಡು ಒಂದು ಸ್ವಲ್ಪ ಹಾಲು ಕುಡಿಸ್ಲಿ. ತಪ್ಪು ಮಾಡಿರೋ ಶಿಕ್ಷೆ ಕೊಡೋದು ಬಿಟ್ಬಿಟ್ಟು ಕ್ಷಮಿಸ್ತಾ ಇದ್ರಲ್ಲ, ಇದೇನಾ ನೀವು ಕಲ್ತಿರೋ ಬುದ್ಧಿಯೇ? ಅಮ್ಮ, ಇದು ಪೊಲೀಸ್ ಸ್ಟೇಷನ್ ಅಲ್ಲೇ, ಇದು ಸಂಸಾರ. ಸಂಸಾರ ಇದು, ಏನು ಮಾಡೋಕ್ಕಾಗಲ್ಲ. ಚಕ್ರ ತಿರುಗ್ತಾ ಇರ್ತೈತೆ. ಕಷ್ಟ ಸುಖ ಏಳು ಬೀಳುಗಳೆಲ್ಲ ಅವೇ ಸಂಸಾರ ಅಂತಂದ್ರೆ. ನಿಂಗೇನು ಗೊತ್ತಾಗಲ್ಲ, ಹೋಗು. ನಾಲ್ಕು ಜನ ಹೆಂಗ್ಸ್ರಿದ್ದ ಇದೆಲ್ಲ ಮಾಮೂಲಿ, ಏನು ಮಾಡೋಕ್ಕಾಗಲ್ಲ. ಸಂಸಾರ ಅಂದಮೇಲೆ ಎಲ್ಲ ತೂಗಿಸ್ಕೊಂಡು ಹೋದ್ರೇನೆ ಚೆನ್ನಾಗಿರೋದು. ಅದಾಯ್ತು ಇದಾಯ್ತು ಅಂತ ಕತ್ತಿ ಮಚ್ಚು ಹಿಡ್ಕೊಂಡು ನಿಂತ್ಕೊಂಡ್ರೆ ಇದನ್ನ ಸಂಸಾರ ಅನ್ನಲ್ಲಮ್ಮ, ಸಂಸಾರ ಅನ್ನಲ್ಲ. ಏನು ಮಾಡೋಕ್ಕಾಗಲ್ಲ. ಏನೋ ದುಡ್ಕಿ ಮಾತಾಡ್ಬಿಟ್ಲು ನೋಡಿ. ನೀವಿದೇ ಲಾಸ್ಟು, ಇನ್ನೊಂದ್ಸರಿ ಹಿಂಗೆಲ್ಲ ಮಾಡಿದ್ರೆ ನಾನಂತೂ ಸುಮ್ಮನೆ ಇರೋಳಲ್ಲ. ಇಲ್ಲ ಸಿಂಚು, ಇನ್ನೊಂದ್ಸರಿ ಇಂಥ ತಪ್ಪೆಲ್ಲ ಮಾಡಲ್ಲ. ಏಯ್ ಎದ್ದೋಗೆ ನೀನು, ನನ್ನ ಸೊಸೆ ಏನು ಕಳ್ಳಿ ಅಲ್ಲ ನೀನು ವಾರ್ನ್ ಮಾಡೋಕ್ಕೆ. ಕಳ್ಳರಿಗೆ ವಾರ್ನ್ ಮಾಡ್ದಂಗೆ ಮಾಡಬೇಡ ನೀನು. ಕಂತೆಗೆ ತಕ್ಕನದ್ ಬಂತೆ. ಅತ್ತೆ ಸೊಸೆ ಇಬ್ರು ಚೆನ್ನಾಗಿದ್ದೀರಾ. ಇರ್ಲಿ ಹೋಗೆ, ಇರ್ಲಿ ಹೋಗು. ಓಹೋ, ಇವಳೇನೋ ಹೇಳಕ್ ಬಂದ್ಬಿಟ್ಲು ನನ್ನ ಸೊಸೆಕ. ನನ್ನ ಸೊಸೆ ಏನು ಅಂತ ನನಗೆ ಗೊತ್ತು, ನೀನು ಹೋಗೆ. ಹೋಗಿ ಹೋಗಿ ನಿಮ್ಮದ್ದೆ ಬನ್ನಲ್ಲ, ನನಗೆ ಬುದ್ಧಿ ಇಲ್ಲ. ಅದಕ್ಕೆ ಹೋಗು, ಬರಬೇಡ ನಮ್ಮ ಮಧ್ಯೆ. ಎತ್ಕೊಮ್ಮ ಸವಿತಾ, ಎತ್ಕೋ ಮಗು, ಕಾಲು ಕುಡ್ಸು. ಅಖಿಲಮ್ಮ, ನಂದು ತಪ್ಪಾಗೋಯ್ತು ಅಖಿಲಮ್ಮ, ನನ್ನ ಕ್ಷಮಿಸ್ಬಿಡು ಅಖಿಲಮ್ಮ. ಇದು ಸಂಸಾರ ನಮ್ಮ, ಒಂದು ಮಾತು ಓತೈತೆ, ಒಂದು ಮಾತು ಬರ್ತೈತೆ, ಅದನ್ನೆಲ್ಲ ಮನ್ಸ್ಗೆ ಹಾಕೊಂಡಿದ್ರೆ ಆತೈತಾ? ಆಗಲ್ಲ. ಮಗು ಎತ್ಕೊ ನೀನು ಫಸ್ಟ್, ಮಗು ಕಾಲು ಕುಡ್ಸು.